ಬೈಕ್ಗೆ ಟಿಪ್ಪರ್ ಡಿಕ್ಕಿ, ಮಹಿಳಾ ಇಂಜಿನಿಯರ್ ಸಾವು. ದ್ವಿಚಕ್ರ ವಾಹನಕ್ಕೆ ಟಿಪ್ಪರ್ ಡಿಕ್ಕಿ ಹೊಡೆದ ಪರಿಣಾಮ ನರೇಗಾ ಮಹಿಳಾ ಇಂಜಿನಿಯರ್ ಸ್ಥಳದಲ್ಲೇ ಸಾವಿಗೀಡಾಗಿದ್ದಾರೆ. ನರೇಗಾ ಇಂಜಿನಿಯರ್ ದೀಪಾ 30 ವರ್ಷ ಮೃತರು. ಸೋಮವಾರ ಮಧ್ಯಾಹ್ನ 3 ಗಂಟೆಯಲ್ಲಿ ವಡಗೂರು ಪಂಚಾಯಿತಿಗೆ ಪರಿಚಿತರ ಬೈಕ್ನಲ್ಲಿ ಹೋಗುವಾಗ ನಗರದ ಕೋರ್ಟ್ ಸರ್ಕಲ್ನಲ್ಲಿ ಹಿಂದಿನಿಂದ ಬಂದ ಟಿಪ್ಪರ್ ಬಡಿದು ದುರ್ಘಟನೆ ಸಂಭವಿಸಿದೆ. ಎರಡು ಪುಟ್ಟ ಮಕ್ಕಳ ತಾಯಿಯಾಗಿದ್ದ ದೀಪಾ ಜಂಗಮಕೋಟೆ ಸಮೀಪದ ಹೆಣ್ಣಂಗೂರು ನಿವಾಸಿಯಾಗಿದ್ದು, ಪ್ರತಿದಿನ ಅಲ್ಲಿಂದಲೇ ಕೋಲಾರಕ್ಕೆ ಬಂದು ಪಂಚಾಯಿತಿಗಳಿಗೆ ಹಾಜರಾಗುತ್ತಿದ್ದರು. ಸ್ನೇಹಮಯಿ ಆಗಿದ್ದ ಇಂಜಿನಿಯರ್ ದೀಪಾ ಉತ್ತಮವಾಗಿ ಸೇವೆ ಸಲ್ಲಿಸುತ್ತಿದ್ದು, ಇವರ ನಿಧನದಿಂದ ಕೋಲಾರ ತಾಲೂಕು ಒಬ್ಬ ಪ್ರತಿಭಾವಂತ ಇಂಜಿನಿಯರ್ ಅನ್ನ ಕಳೆದುಕೊಂಡಂತಾಗಿದೆ ಎಂದು ಮಾರ್ಜೇನಹಳ್ಳಿ ಪಿಡಿಒ ಮಧುಮತಿ ಪ್ರತಿಕ್ರಿಯಿಸಿದ್ದಾರೆ. ತಾಲೂಕು ಪಂಚಾಯಿತಿ ಇಒ ಮಂಜುನಾಥ್, ಪಿಡಿಒ ಸಂಘದ ಜಿಲ್ಲಾಧ್ಯಕ್ಷ ಸಂಪರಾಜ್, ಐತರಾಸನಹಳ್ಳಿ ಪಿಡಿಒ ಸತೀಶ್ ಕುಮಾರ್, ಪಿಡಿಒ ಮಹೇಶ್ ಕುಮಾರ್ ದೀಪಾ ನಿಧನಕ್ಕೆ ಕಂಬನಿ ಮಿಡಿದಿದ್ದಾರೆ.